ಕೈಗಾಡಿ ತಳ್ಳಲು ಸಾಧ್ಯವಾಗದೆ ಪರಿತಪಿಸುತ್ತಿದ್ದ ವಯೋವೃದ್ಧರೋರ್ವರಿಗೆ ಸಹಾಯ ಮಾಡಲು ತೆರಳಿದ್ದ ಗ್ರಾಮಸ್ಥನೋರ್ವ ದಾಖಲಾತಿಗಳಿದ್ದ ಪ್ಲಾಸ್ಟಿಕ್ ಕವರ್ ಒಂದನ್ನು ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿದ ಘಟನೆ ಆಗಸ್ಟ್ 18ರ ಮಧ್ಯಾಹ್ನ ಶಿವಮೊಗ್ಗ ನಗರದ ಎಎ ಸರ್ಕಲ್ನಲ್ಲಿ ನಡೆದಿದೆ. ಗುಡಮಗಟ್ಟೆ ಗ್ರಾಮದ ನಿವಾಸಿ ಮಧು ಎಂಬುವರೇ ದಾಖಲಾತಿ ಕಳೆದುಕೊಂಡವರಾಗಿದ್ದಾರೆ. ಕಳೆದು ಹೋದ ಕವರ್ ಪತ್ತೆ ಹಚ್ಚಲು ಹರಸಾಹಸ ನಡೆಸುತ್ತಿದ್ದಾರೆ. ಸರ್ಕಲ್ನಲ್ಲಿ ಅಳವಡಿಸಿರುವ ಸಿಸಿ ಕ್ಯಾಮೆರಾ ಪರಿಶೀಲಿಸುವಂತೆ ಟ್ರಾಫಿಕ್ ಪೊಲೀಸರಿಗೆ ಮೊರೆಯಿಟ್ಟಿದ್ದಾರೆ. ಮಕ್ಕಳ ದಾಖಲಾತಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಲು ಮಧು ಅವರು ಶಿವಮೊಗ್ಗಕ್ಕೆ ಆಗಮಿಸಿದ್ದರು. Voter ID, Aadhaar card, ration card, ಮಕ್ಕಳ ಜನನ ಪ್ರಮಾಣ ಪತ್ರದ ದಾಖಲಾತಿಗಳನ್ನು ಕವರ್ ಒಂದರಲ್ಲಿಟ್ಟುಕೊಂಡಿದ್ದರು. ಎಎ ಸರ್ಕಲ್ನಲ್ಲಿ ಅವರು ನಿಂತಿದ್ದ ವೇಳೆ ವಯೋವೃದ್ಧರೋರ್ವರು ಸರಕು ಸಾಗಣೆಯ ಕೈಗಾಡಿ ತಳ್ಳಿಕೊಂಡು ಬಂದಿದ್ದಾರೆ. ಗಾಡಿ ತಳ್ಳಲು ಸಾಧ್ಯವಾಗದೆ ನೆರವಿನ ಹಸ್ತ ಕೋರಿದ್ದಾರೆ. ವೃದ್ಧನ ಕೋರಿಕೆಯಂತೆ ಮಧು ಹಾಗೂ ಇತರರು ಎಎ ಸರ್ಕಲ್ನಿಂದ ಶಿವಪ್ಪನಾಯಕ ವೃತ್ತದವರೆಗೆ ಗಾಡಿ ತಳ್ಳಿ ನೆರವಾಗಿದ್ದಾರೆ. ಈ ವೇಳೆ ಎಎ ಸರ್ಕಲ್ನ ಟ್ರಾಫಿಕ್ ಪೊಲೀಸ್ ಬ್ಯಾರಿಕೇಡ್ ಬಳಿ ಇಟ್ಟಿದ್ದ ದಾಖಲಾತಿಗಳಿದ್ದ ಪ್ಲಾಸ್ಟಿಕ್ ಕವರ್ ನಾಪತ್ತೆಯಾಗಿದೆ. ಸುತ್ತಮುತ್ತ ಹುಡುಕಿದರೂ ಪತ್ತೆಯಾಗಿಲ್ಲ. ಈ ವೇಳೆ ಸರ್ಕಲ್ಗೆ ಆಗಮಿಸಿದ ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಗಿರೀಶ್ ಎಂಬುವರ ಬಳಿ ಮಧು ಅವರು ತಮ್ಮ ಅಹವಾಲು ತೋಡಿಕೊಂಡಿದ್ದಾರೆ. ಸರ್ಕಲ್ನಲ್ಲಿರುವ ಸಿಸಿ ಕ್ಯಾಮೆರಾ ದೃಶ್ಯಾವಳಿ ಪರಿಶೀಲಿಸಿ ನೆರವಾಗುವ ಭರವಸೆಯನ್ನು ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಅವರು ನೀಡಿದ್ದಾರೆ. ಸದರಿ ಪ್ಲಾಸ್ಟಿಕ್ ಕವರ್ನಲ್ಲಿ ತಮ್ಮ ಕುಟುಂಬದವರ ಪ್ರಮುಖ ದಾಖಲಾತಿಗಳಿವೆ. ಸರ್ಕಲ್ನಲ್ಲಿರುವ ಸಿಸಿ ಕ್ಯಾಮೆರಾ ಪರಿಶೀಲಿಸಿದರೆ ಸ್ಪಷ್ಟ ಮಾಹಿತಿ ಸಿಗಲಿದೆ. ವೃದ್ಧನಿಗೆ ಸಹಾಯ ಮಾಡಲು ತೆರಳಿದ ವೇಳೆ ಸದರಿ ಕವರ್ ಅನ್ನು ಬ್ಯಾರಿಕೇಡ್ ಮೇಲಿಟ್ಟು ತೆರಳಿದ್ದೆ. ಯಾರು ಕೊಂಡೊಯ್ದರು ಎಂಬುದು ಗೊತ್ತಾಗುತ್ತಿಲ್ಲ. ಸದರಿ ದಾಖಲಾತಿ ಸಿಕ್ಕವರು ತಮ್ಮ ಮೊಬೈಲ್ ಸಂಖ್ಯೆ 8792103984ಗೆ ಸಂಪರ್ಕಿಸುವಂತೆ ಮನವಿ ಮಾಡಿದ್ದಾರೆ.
ಹಲೋ, ಓ ಹಿಂಗೆ ಗುಡುಂಬಟ್ಟದಿಂದ ಸರ್, ಹಿಂಗೆ ನಮ್ಮದು ಮಗಂದು ಜನನ ಪ್ರಮಾಣ ಪತ್ರ ಇದೊಂದು ತಪ್ಪಾಗಿದೆ ಅಂದು ನಾನು ಒಂಚೂರು ಇದಕ್ಕೆ ಬಂದಿದ್ದೆ ಸರ್ ಆಫೀಸಿಗೆ. ಇಲ್ಲಿ ನಿಂತ್ಕೊಂಡಿದ್ದೆ ಸರ್ಕಲಲ್ಲಿ. ಅದು ಈ ಥರ ಅಲ್ಲಿ ಫಾರಮ್ ಇಟ್ಟು ಅಜ್ಜನ ಗಾಡಿ ತಳ್ತಿದ್ದೆ ಸರ್. ಅಷ್ಟೊತ್ತಿಗೆ ನಾನು 5 ನಿಮಿಷ ಅಲ್ಲಿ ಅಷ್ಟರೊಳಗೆ ಅಜ್ಜ ಒಂದು ಯಾವುದೋ ಒಂದು ಗಾಡಿ ಸಾಮಾನು ತುಂಬ್ಕೊಂಬಂತು, ಅದನ್ನು ತಳ್ತಾ ಇದ್ದೆ ಸರ್. ಅಲ್ಲಿ ನಮ್ಮ ರೆಕಾರ್ಡ್ಸ್ ಇಟ್ಟು ಅಷ್ಟೊತ್ತಿಗೆ ರೆಕಾರ್ಡ್ಸ್ 5 ನಿಮಿಷದಾಗ ರೆಕಾರ್ಡ್ಸ್ ಇಲ್ಲ ಸರ್. ಅಜ್ಜ ತಳ್ಳ್ರಿ ಅಂತ ಸರ್. ಅಜ್ಜಗೆ ವಯಸ್ಸಾಗಿತ್ತು ಸರ್, ಅಜ್ಜ ಗಾಡಿ ನಿಲ್ಸ್ಕೊಂಡಿತ್ತು, ತಳ್ಳೋಕ್ಕಾಗಿದ್ದಿಲ್ಲ. ನಾವು ತಳ್ಳಿದ್ವಿ. ಒಂದು 5 ನಿಮಿಷ ಅಲ್ಲ ತಂಬು ತನಕ ತಳ್ಕೊಡ್ರಿ ಅಂತ ತಳ್ಕೊಟ್ಟಿವಿ ಸರ್. ಅಷ್ಟರೊಳಗೆ ನಾನು ಇಲ್ಲಿ ಬಂದು ನೋಡಿದರೆ ರೆಕಾರ್ಡ್ಸ್ ಇಲ್ಲ ಸರ್. ಇದು ಕ್ಯಾಶ್ ಟು ಇನ್ಕಮ್ಮು, ನಮ್ಮ ಮಕ್ಕಳದ್ದು ಜನನ ಪ್ರಮಾಣ ಪತ್ರ, ರೇಷನ್ ಕಾರ್ಡು, ನನ್ನ ಹೆಂಡತಿ ಆಧಾರ್ ಕಾರ್ಡು, ನಂದು ಆಧಾರ್ ಕಾರ್ಡು ಪ್ರತಿಯೊಂದು ಇತ್ತು ಸರ್. ಸರ್ ಇಲ್ಲಿ ತಂಬು ತನಕ ಇಲ್ಲಿ ಇದು ಮಾರ್ಕೆಟ್ ಇದೆಯಲ್ಲ ಸರ್, ಮುಂದೆ ಹೂವಿನ ಮಾರ್ಕೆಟು, ಅಲ್ಲಿ ತನಕ ತಳ್ಕೊಂಡು ಹೋದೆ ಸರ್. ಅಲ್ಲಿಂದ ಇತ್ಲಾಗ ಬಂದು ನೋಡಿದರೆ ಅದು ಇದೇ ಇಲ್ಲ ಸರ್. ಅದು ಮಧು ಅಂತ ಸರ್. ನಾನು ಹಿಂಗೆ ಡಾಕ್ಯುಮೆಂಟ್ಸ್ ಇಟ್ಟಿದ್ದೆ. ನನ್ನ ಮನೆ ಇವರ ಹಿಂಗೆ ಕರೆಕ್ಟಾಗಿ ಹೇಳ್ತೀನಿ. ನೀನು ಇದು ಯಾರೋ ತಪ್ಪಿ ದಯವಿಟ್ಟು ಅದು ಎಲ್ಲ ಮರ್ತೋಗಿ ತಪ್ಪಿಸಿದ್ರೆ ತಂದು ಕೊಡಿ ಸರ್ ಒಂಚೂರು ಅಂತಂತ ಹೇಳ್ತೀನಿ. ನಂಬರ್ ಹೇಳ್ತೀನಿ ಸರ್. 7 87 92 10 39 84 ಸರ್. ದಯವಿಟ್ಟು ಸರ್, 87 92 10 39 84 ಸರ್. ಗುಡುಂಗ್ಬಟ್ಟ ಗುಡ್ರಿ ಮಂತನ ಗುಡ್ರಿ ನಾಗಪ್ಪ ಅಂತ. ಗುಡುಂಗ್ಬಟ್ಟ ಹೋದರೆ ಅಲ್ಲಿ ಹೇಳ್ತೀವಿ ಸರ್. ಅಲ್ಲೇ ಬಂದರೆ ಸರ್ಕಲಿಗೆ ಬಂದರೆ ಹೇಳ್ತಾರೆ ಸರ್.